ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ರಜಕ್ಕೆಲ್ಲ ಮಕ್ಕಳು ಮನೆಗೆ ಬಂದಿದ್ದೆವು ರೀ. ಎಲ್ಲೂ ಅವ್ರನ್ನ ಈ ಸರಿ ಕರ್ಕೊಂಡು ಹೋಗಿರಲಿಲ್ಲ. ನಮ್ಮದು ಹಾಸ್ಟೆಲ್ಗೆ ಹೋಗೋ ಟೈಮ್ ಬಂತು, ರಜಾ ಮುಗೀತು, ಎಲ್ಲೂ ಕರ್ಕೊಂಡು ಹೋಗಲೇ ಇಲ್ಲ ಅಂದಿದ್ದಕ್ಕೆ ನಾವೆಲ್ಲರೂ ಸೇರಿ ಗುಡ್ಡಾಪುರಕ್ಕೆ ಒಂದು ಎರಡು ದಿನ ಹೋಗಿದ್ವಿ ರೀ. ತಾಯಿ ದರ್ಶನ ತುಂಬ ಚೆನ್ನಾಗಾಯ್ತು. ಕ್ಷೇತ್ರದ ದರ್ಶನ ದೂರ ಆದ್ರೂ ನಾವು ಒಂದು ಸರಿನೂ ನೋಡಿರಲಿಲ್ಲ. ದೂರ ಇದ್ದಿದ್ದಕ್ಕೆ ಮೊನ್ನೆ ಹೋಗಿ ತುಂಬ ಖುಷಿ ಆಯಿತು. ಮಕ್ಕಳಿಗೂ ಖುಷಿ ಆಯಿತು. ಒಂದಿನ ಸ್ಟೇ ಮಾಡಿದ್ವಿ ಅಲ್ಲೇ. ಆಮೇಲೆ ಪ್ರಸಾದನೂ ಚೆನ್ನಾಗಿತ್ತು, ಪ್ರಸಾದನೂ ತೊಗೊಂಡ್ವಿ ಅಲ್ಲಿ. ಮಕ್ಕಳು ಖುಷಿಯಾದರು. ಆಮೇಲೆ ತಾಯಿಯ ಮೂರು ಅಲಂಕಾರದ ಪೂಜೆಯನ್ನು ಸಹ ನೋಡಿದ್ವಿ. ಬಾಲ್ಯಾವಸ್ಥೆ, ಬೆಳಗ್ಗೆ ಬಾಲ್ಯಾವಸ್ಥೆ ಪೂಜೆ, ಮಧ್ಯಾಹ್ನ ಯೌವನಾವಸ್ಥೆ ಪೂಜೆ, ಸಂಜೆ ವೃದ್ಧಾಪ್ಯ ಪೂಜೆ. ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿದ್ವು ಹುಡುಗರು, ನಮಗೂ ಖುಷಿ ಆಯಿತು. ಆಮೇಲೆ ಬಸ್ಸಲ್ಲಿ ಒಂದು ಇನ್ಸಿಡೆಂಟ್ ನಡೀತು, ಅದನ್ನು ತಮ್ಮ ಹತ್ರ ಹಂಚ್ಕೊಳ್ಳೋಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ, ನಾವು ಬ K S R T C ಬಸ್ಸಿಗೆ ಹೋಗಿದ್ದು. ನರ್ಗುಂದಿಂದ ಫ್ರೀ ಆದಮೇಲೆ ಇದೇ ನಾವು ಫಸ್ಟ್ ಒಂದು ಎಲ್ಲೋ ಒಂದು ಪ್ಲೇಸಿಗೆ ಹೋಗ್ಬೇಕು ಅಂತ ಹೋಗಿದ್ದು. ಇದೇ ಫಸ್ಟ್. ಅನಿವ ಅವಶ್ಯಕತೆ ಇದ್ದ ಜಾಗಕ್ಕಷ್ಟೇ ಹೋಗ್ತಿದ್ವಿ ನಾವು. ಕೆಲಸ ಇದ್ರಷ್ಟೇ K S R T C ಬಸ್ಸಿಗೆ ಹೋಗ್ತಿದ್ವಿ. ಫ್ರೀ ಆದಮೇಲೆ ಅದು ಜನ ಜಂಗಳಿ ಎಲ್ಲ ನೋಡಿ ಇದೇ ಉದ್ದೇಶಪೂರ್ವಕವಾಗಿ ಹೋಗ್ಬೇಕಂತಂದು ಹೋಗಿದ್ದು. ಇದೇ ಫಸ್ಟ್ ಟೈಮು ಫ್ರೀ ಆದಮೇಲೆ, ಬಸ್ ಫ್ರೀ ಆದಮೇಲೆ ಹೋಗ್ಬೇಕಾದ್ರೆ ನರ್ಗುಂದಿಂದ ಬಿಜಾಪುರಕ್ಕೆ ನಾವು ಬಸ್ ಹತ್ತಿದ್ವಿ. ಅಲ್ಲಿಬ್ಬರು ದಂಪತಿಗಳಿದ್ದರು. ಒಂದು ಸೀಟು ಖಾಲಿ ಇತ್ತು ರೀ ಅಲ್ಲಿ. ನಮ್ಮಲ್ಲಿ ಒಬ್ಬರಿಗೆ ಕಾಲು ಪೇನ್ ಇತ್ತು, ಕಾಲು ಮುರಿದಿತ್ತು, ಅದು ಇನ್ನೂ ಪೇನ್ ಇತ್ತು. ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ನಾವು, ಸ್ವಲ್ಪ ಜಾಗ ಕೊಡಿರಿ ನಮಗೆ, ಅವ್ರಿಗೆ ಕಾಲು ಮುರಿದೈತೆ, ಇನ್ನೂ ಪೇನ್ ಐತೆ, ನಿಲ್ಲಕ್ಕಾಗಲ್ಲ, ಎರಡು ಮಕ್ಕಳಿದ್ವು ಚಿಕ್ಕ ಚಿಕ್ಕ ಮಕ್ಕಳು, ತೊಡೆ ಮೇಲೆ ಕರ್ಕೊಳ್ರಿ ಅವರನ್ನು ಅಂತಂದು ಹೇಳಿದ್ವಿ. ಆಗಲ್ಲ, ಅವ್ರು ಆರಾಮ್ ಇಲ್ಲ ರೀ, ಹುಷಾರಿಲ್ಲ ಅವರಿಗೆ ಅಂತ ಹೇಳಿದ್ವಿ. ಅವ್ರಿಗೆ ಹುಷಾರಿಲ್ಲದ್ದು ನನ್ನ ಹತ್ರಕ್ಕೆ ಏನು ರೀ ಹೇಳ್ತೀರಾ ಅಂತ ಅಂದ್ರು ಅವರು. ಮನ್ಸಿಗೆ ತುಂಬ ನೋವಾಯ್ತು, ವಾದ್ಸಕ್ಕೆ ಹೋಗಲಿಲ್ಲ. ವಾದಿಸಿದ್ರು ಪ್ರಯೋಜನ ಇಲ್ಲ ಅನ್ನೋದು ಗೊತ್ತಾಗಿ ಸುಮ್ಮನೆ ಮುಂದಕ್ಕೆ ಹೋದ್ವಿ. ಸ್ವಲ್ಪ ಹೋ ದೂರ ಹೋದ್ಮೇಲೆ ಒಬ್ಬರು ಅಜ್ಜಿ ಹತ್ತಿದ್ರು. ಅಜ್ಜಿ ರಿಕ್ವೆಸ್ಟ್ ಮಾಡಿಕೊಂಡ್ರು, ಮಕ್ಕಳನ್ನು ಸ್ವಲ್ಪ ತೊಡೆ ಮೇಲೆ ಕರ್ಕೊಳಪ್ಪ, ಕೂತ್ಕೋತೀನಿ ಅಂತ. ಅಜ್ಜಿಗೆ ಅವ್ರು ಜಾಗ ಕೊಡಲಿಲ್ಲ. ಮಧ್ಯಕ್ಕೆ ಒಂದು ಸೀಟು ಖಾಲಿ ಬಿಟ್ಕೊಂಡು ತೊಡೆ ಮೇಲೆ ಮಕ್ಕಳು ಕರ್ಕೋತಿದ್ರು ಅವರು. ಒಂದೆರಡು ಸ್ಟಾಪ್ ಆದಮೇಲೆ ಅಜ್ಜಿ ಇಳಿತಿದ್ರು. ಪಾಪ ಅವ್ರ ತಾಯಿಗಿಂತ ವಯಸ್ಸಾಗಿತ್ತು. ಆ ಯಪ್ಪ ಏನಿದ್ರಲ್ಲ, ಆ ಯಪ್ಪನೂ ಎಜುಕೇಟೆಡ್ ಥರನ ಕಾಣ್ತಿದ್ರು. ಅಜ್ಜಿಗಿಂತ ನಮಗೇನು ದ ನಮಗೆ ವಯಸ್ಸಿತ್ತು, ನಾವು ನಿಲ್ತಿದ್ವಿ, ಬೇಡ. ಆ ಅಜ್ಜಿಗರ ಅವ್ರು ಸೀಟ್ ಕೊಡಬೇಕಿತ್ತು. ತೀರಾ ಯಾರೇನು ರಿಕ್ವೆಸ್ಟ್ ಮಾಡ್ಕೊಂಡಿರಲಿಲ್ಲ ಬಸ್ ಈ ಥರ ಫ್ರೀ ಮಾಡಿರಿ ಅಂತಂದು. ಆದ್ರೆ ಅದೊಂದು ವಯಸ್ಸಾದವ್ರಿಗೆ ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕು. ಆ ಥರ ಒಂದು ನಮಗೆ ಭಾಳ ಅದು ಮನಸ್ಸಿಗೆ ಬೇಜಾರು ಅನ್ನಿಸ್ತು. ಈ ಥರ ದಯವಿಟ್ಟು ಯಾರೂ ಮಾಡಬೇಡ್ರಿ, ವೃದ್ಧರು ಬಂದ್ರೆ ದಯವಿಟ್ಟು ಜಾಗ ಕೊಡಿರಿ, ಮಾನವೀಯತೆ ಮೆರೀರಿ. ಅದು ಒಂದು ಪುಣ್ಯ ಬರುತ್ತೆ, ಪುಣ್ಯದ ಫಲ, ಅದು ಒಂದು ಏನೋ ಖುಷಿ ನಮಗೆ, ಸಮಾಧಾನ.
ನಾವರ ನಿಂತು ಸೀಟ್ ಕೊಡೋಣಂದ್ರೆ ನಮಗೆ ಸೀಟ್ ಇರಲಿಲ್ಲ, ನಾವು ನಿಂತೇ ಇದ್ವಿ. ನಾವು ಇವತ್ತಿಗೂ ಯಾರಾರ ವಯಸ್ಸಾದವ್ರು ಬಂದ್ರೆ, ಮಕ್ಕಳು ಕರ್ಕೊಂಡು ಬಂದಾರ ಬಂದ್ರೆ ನಾವು ಸೀಟ್ ಕೊಟ್ಟು ಎದ್ದು ನಿಲ್ತೀವಿ. ಆದ್ರೆ ಸೀಟ್ ಖಾಲಿ ಇದ್ದೂ ಅವರಿಗೆ ಸೀಟ್ ಕೊಡಲಿಲ್ಲಲ್ಲ, ಅದು ತುಂಬಾ ಮನಸ್ಸಿಗೆ ಬೇಜಾರಾಯ್ತು. ಈ ಥರ ಯಾರೂ ಮಾಡಬೇಡ್ರಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for the watching.